ಕಾರ್ಲೆ ಅಂತ. ನಾನು ಹಾಸನದಲ್ಲಿ ಸರ್ಕಾರಿ ಕಲಾ ಕಾಲೇಜು ಹಾಸನದಲ್ಲಿ ಕಳೆದ 25 ವರ್ಷದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. 25 ವರ್ಷದ ನಂತರ 26 ವರ್ಷಕ್ಕೆ ಕಾಲಿಡುವಂತ ಸಂದರ್ಭದಲ್ಲಿ ಸರ್ಕಾರದ ಇಲಾಖೆಯ ಆದೇಶ ಏನಪ್ಪಾ ಅಂದ್ರೆ UGC ಮತ್ತೆ Non UGC ನಿಯಮದ ರೀತಿಯ ಅರ್ಹರು ಅನರ್ಹರು ಅನ್ನುವಂಥ ಸಂದರ್ಭಕ್ಕೆ ನಾವು ಎಡೆ ಮಾಡಿಕೊಟ್ಬಿಟ್ಟಿದೆ. ನಾನು ಕೂಡ 2009 ಅದರಲ್ಲಿ registered or completed MPhil ಆ ವ್ಯವಸ್ಥೆಯನ್ನು ನಾನು ಪಡ್ಕೊಂಡಿದ್ದೇನೆ, ನಾನು ಅದರಲ್ಲಿ ಇದ್ದೇನೆ. ಆದ್ರೆ ನೀವು 2009ರ MPhil ಅನ್ನು ಕೈ ಬಿಟ್ಟಿದ್ದೀರಿ ಯಾಕೆ ಅನ್ನುವಂಥದ್ದು. 2009 MPhil ಅನ್ನೇ ಇಟ್ಕೊಂಡು ನೀವು ಪರ್ಮನೆಂಟ್ ಮಾಡಿದ್ರಿ, ಪರ್ಮನೆಂಟ್ ಮಾಡಿ ಎಲ್ಲ ಭತ್ಯೆ ಕೊಟ್ಟು 3 ಲಕ್ಷ ಸಂಬಳ ಕೊಡ್ತಾ ಇದ್ರಿ, ಪ್ರಾಂಶುಪಾಲರಾಗಿ ನಮ್ಮ ಮಧ್ಯೆ ಇದ್ದಾರೆ. ಹಾಗಾದ್ರೆ ನಾನು ಅರ್ಹ ಅನರ್ಹ ಅನ್ನೋದೇ ಆದ್ರೆ ಅವ್ರನ್ನು ಕೂಡ ತಾವು ಅನರ್ಹನ್ನು ಮಾಡ್ತೀರಾ? ಈ ಸೇವೆಯಿಂದ ಮುಕ್ತಗೊಳಿಸಲು ಸಾಧ್ಯನಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಅದಾದ ನಂತರ ಇಡೀ ರಾಷ್ಟ್ರದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ UGC Non UGC 3 slab 4 slab ಇದ್ದೇ ಇದೆ, ಇಲ್ಲೂ ಅದೇ ಇರೋದು. ಅದೇನ್ ಬದಲಾವಣೆ ಏನ್ ಮಾಡ್ಕೊಂಡಿದ್ರಿ ನೀವು? ಬಹಳ ಹಿಂದೆ ಏನ್ ಮಾಡ್ತಿದ್ರಿ? UGC ಅವ್ರಿಗೆ ಮೊದ್ಲು ಆಯ್ಕೆ ಮಾಡ್ಕೊತಾ ಇದ್ರಿ, ತದನಂತರ Non UGC ಆಯ್ಕೆ ಮಾಡ್ತಂತೀರಿ. ಅದೇ ವ್ಯವಸ್ಥೆ ಮುಂದುವರಿಬೇಕಿತ್ತು, ಅದು ಲಿಖಿತ ರೂಪದಲ್ಲಿ ಯಾಕೆ ಆಗ್ಬೇಕಿತ್ತು ಅನ್ನುವಂಥದ್ದು ನಮ್ ಪ್ರಶ್ನೆ. ಅದು ಯಾರೋ 3-4 ಜನ ಕೋರ್ಟಿಗೆ ಹೋದ್ರು ಅಂತ ಹೇಳಿ 5535 ಜನ ನೀವು ಬೀದಿಗೆ ತಳ್ಳಿ, ನಮ್ಮ ಈ ಇಳಿ ವಯಸ್ಸಲ್ಲಿ ಎಲ್ಲರೂ ಕೂಡ 28-30 ವರ್ಷ ಸರ್ವಿಸ್ ಮಾಡಿದ್ದೀವಿ. ನಾನ್ ಸರ್ವಿಸಿಗೆ ಸೇರ್ಕೊಂಡಾಗ ಕೇವಲ 1200 ರೂಪಾಯಿ, ಪ್ರಾಕ್ಟಿಕಲ್ಲು 2 ಮ್ಯಾನ್ ಬ್ಯಾಚ್ ಅಂತ ಹೇಳಿ ನನಗೆ ಬಂದಂತ ಸಂಬಳ ಕೇವಲ 840 ರೂಪಾಯಿ ತಿಂಗಳಿಗೆ. ನಾನು ಮನೆಯಿಂದ ದುಡ್ಡು ತಂದು ಹಾಕಿ ವಿಭಾಗ ಕಟ್ಟಿದ್ದೀನಿ, ಮತ್ತೆ ಸಬ್ಜೆಕ್ಟ್ ಕಟ್ಟಿದ್ದೀನಿ. ಈಗ ನೀವೇನೋ ಈ ಒಂದು 4 ಕಾಸು ಇಂಪ್ಲಿಮೆಂಟ್ ಮಾಡಿದ್ರಿ ಅಂತ ಹೇಳಿ 400 ತರದ್ದು ಸ್ವರೂಪ ನಮ್ ತಂದು ಇಟ್ಬಿಟ್ರೆ ನಮ್ಮ ಮೇಲೆ ನಾವ್ ಹೆಂಗ್ ಬದುಕೊಳ್ಳೋದು? ಅದಕ್ಕೆ ನಾನು ಅವತ್ತು ಒಂದ್ ಮಾತು ಹೇಳಿದ್ದೆ, ಇಲ್ರಪ್ಪ ನೀವ್ ಈ ತರ ಮಾಡೋದಾದ್ರೆ ನಮಗೆ ವಿಷ ಪ್ರಹಸನ ಮಾಡಿಸ್ಬಿಡಿ, 5500 ಜನ ಬರ್ತೀವಿ ವಿಧಾನ ಇದಕ್ಕೆ ಫ್ರೀಡಂ ಪಾರ್ಕಿಗೆ, ನಮ್ಗೆಲ್ಲ ದಯಾಮರಣ ಕೊಟ್ಬಿಡಿ ಸಾಕು, ನಿಮ್ ಸವಾಸ ನಾವು 25 ವರ್ಷ ಕೆಲಸ ಮಾಡೋದಕ್ಕೆ ಧನ್ಯರಾಗ್ತೀವಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಹೇಳಿದ್ದೆ. ನನ್ನ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ ವಿನಂತಿಸ್ಕೊಳ್ತೇನೆ, one nation one ration, one nation one election ಅಂತ ಮಾಡ್ತಿರಲ್ಲ, ಒನ್ ನೇಷನ್ ಒಂದು ಎಜುಕೇಶನ್ ಪಾಲಿಸಿ ಯಾಕೆ ಮಾಡಬಾರ್ದು ನೀವು? UGC ಅವರು ಇಡೀ ರಾಷ್ಟ್ರದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇದೆಯಲ್ಲ, ಬೇರೆ ಬೇರೆ ತರ ಸ್ವರೂಪ ಇದೆಯಲ್ಲ, ಒಂದ್ ಮಾಡಿದ್ದೀರಾ? ಎಲ್ಲಿ ಮಾಡಿದ್ದೀರಿ? ಗಂಟೆಗೆ 1,500 ರೂಪಾಯಿ ಕೊಡಬೇಕು ಅಂತ ಹೇಳಿ ಆದೇಶ 7 ವರ್ಷ 8 ವರ್ಷ ಆಯ್ತು, ಕೊಟ್ಟಿದ್ದೀರಾ? ಇಲ್ಲ. ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಿದೆ, ಮಾಡಿದ್ದೀರಾ? ಇಲ್ಲ. ಆಮೇಲೆ ಕಳಸರಿ ನಮ್ಮ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಿದ್ದಾಗ ಸುವರ್ಣಸೌಧದಲ್ಲಿ ಕಾಲ ಕಾಲಕ್ಕೆ C&R ರೂಲ್ಗಳನ್ನು ತಿದ್ದುಪಡಿ ಮಾಡಿ ಇವರಿಗೆ ಪರ್ಮನೆಂಟ್ ಮಾಡ್ರಿ ಅಂತ ಹೇಳಿದ್ರಲ್ಲ, ಈಗ ನೀವೇ ಮುಖ್ಯಮಂತ್ರಿಗಳಿದಾರಲ್ಲ, ಯಾಕೆ ಮರೆತ್ರಿ, ಯಾಕೆ ಮರೆತ್ರಿ ಅನ್ನುವಂಥದ್ದು. ಜೊತೆಗೆ ನಮಗೆ ಈ ಮರಣ ಶಾಸನ, ಮರಣ ಶಾಸನ ಯಾಕೆ ಬರದ್ರಿ ನಮ್ಮ ಹಣೆ ಮೇರೆ ಮೇಲೆ? ಎಷ್ಟು ವರ್ಷ ಕೆಲಸ ಮಾಡೋದಕ್ಕೆ? 25 ವರ್ಷ ಕೆಲಸ ಮಾಡಿ 26ನೇ ವರ್ಷಕ್ಕೆ ಈ ತರ ಪನಿಷ್ಮೆಂಟಾ? ಇದು ಬಹುಮಾನನ ಅವಮಾನನ? ಇದು ಬಹುಮಾನನ ಅವಮಾನನ ಅಂತ ಹೇಳಿ ನಾನು ಸರ್ಕಾರ ಪ್ರಶ್ನೆ ಮಾಡ್ತೇನೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿಸ್ಕೊಳ್ತೇನೆ, ಸಾರ್ ದಯಮಾಡಿ ತಾವು ಅಹಿಂದ ಮೂವ್ಮೆಂಟ್ ಇಂದ ಬಂದರು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದರು, ಮತ್ತೆ ಈ ವಿವಿಧ ಜಾತಿಯ ಕೆನೆಪದರ ಜಾತಿಯಲ್ಲಿ ಬಂದಂತರು ಎಲ್ಲರಿಗೂ ನೀವು ಒಂದು ಶಕ್ತಿಯಾಗಿ ನಿಂತಿದ್ದೀರಿ. ನಾವೆಲ್ಲರೂ ಕೂಡ ಅದೇ ವ್ಯವಸ್ಥೆಯಲ್ಲಿ ಬಂದಂತರು ಸ್ವಾಮಿ. ನಾವೇನ್ ಬಹಳ ಶ್ರೀಮಂತರಾಗ ದೊಡ್ಡ ಕುಲಗಳಲ್ಲಿ ಹುಟ್ಟು ಬಂದಿಲ್ಲ. ನಮಗೂ ಕೂಡ ತಾವು ಶ್ರೀರಕ್ಷೆ ಕಾಪಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೈ ಮುಗಿ ನಿಲ್ಲಿಸ್ಕೊಳ್ತೇನೆ.